लगते हैं। वो वाला अच्छा लग रहा है आपके।
Hi, hello, welcome back to my YouTube channel Pavithra ವ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತೇನು ವಿಡಿಯೋ ಅಂದರೆ, ಇವತ್ತು ನಾನು ಚಿಕ್ಕಪೇಟೆಗೆ ಹೋಗಿದ್ದೆ, ಅದೇ ದೊಡ್ಡ ವಿಡಿಯೋ <laughs> ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಹೋಗಿದ್ದು, ಅಲ್ಲಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಅಷ್ಟು ಜನ ಇದ್ದರು. ಮುಂದೆ ಹೋಗ್ತಾ ಹೋಗ್ತಾ ಜನ ಎಷ್ಟಿದ್ರು ಅಂತ ನೀವೇ ನೋಡಿರಂತೆ. ನಾವು ಆ್ಯಕ್ಚುಲಿ ಹೋಗಿದ್ದು ಸಂಡೇ, ನನ್ನ ಕಸಿನ್ ಮದುವೆ ಇತ್ತು, ಹಂಗಾಗಿ ನಾವು ಹೋಗಿದ್ವಿ. ಕಸಿನ್ ಅಂದರೆ ನಮ್ಮ ಯಜಮಾನ್ರ ಸೈಡು ಚಿಕ್ಕಪ್ಪನ ಮಗನ ಮದುವೆ ಇತ್ತು, ಹಂಗಾಗಿ ಶಾಪಿಂಗ್ ಮಾಡೋಣ ಅಂತ ಹೋಗಿದ್ವಿ. ನಂದು ನಮ್ಮ ಮನೆಯವ್ರದ್ದು ಶಾಪಿಂಗ್ ಆಗೋಗ್ಬಿಟ್ಟಿತ್ತು, ಬಟ್ಟೆ ಎಲ್ಲ ತೊಗೊಂಡು. ನನ್ನ ಮಗನಿಗೆ ತೊಗೊಂಡಿರಲಿಲ್ಲ, ಅವನ್ನ ಸ್ಕೂಲಿಗೆ ಕಳಿಸಿ ನಾವಿಬ್ಬರು ಶಾಪಿಂಗ್ ಮಾಡೋಕ್ಕೆ ಹೋಗ್ತಾಯಿದ್ವಿ. ಇವಾಗ ಅವನಿಗೆ ತೊಗೊಬೇಕು ಅಂತ ಸಂಡೇ ಹೆಂಗಿದ್ರು ಸ್ಕೂಲ್ ರಜೆ ಇರುತ್ತೆ ಅಂದ್ಬಿಟ್ಟು ನಾವು ಸಂಡೇ ಚಿಕ್ಕಪೇಟೆಗೆ ಹೋಗಿದ್ವಿ. ಇದು ಆ್ಯಕ್ಚುಲಿ ಚಿಕ್ಕಪೇಟೆಯಲ್ಲಿ ನಮಗೆ ಗೊತ್ತಿರೋ ಅಂಗಡಿ, ಅಂಗಡಿ ಹೆಸ್ರು ಮರ್ತೋಗ್ಬಿಟ್ಟಿದ್ದೀನಿ. ಗೊತ್ತಿರೋ ಅಂಗಡಿ, ಅವಳು ನಮ್ಮ ಆಂಟಿ ಮಗಳು, ಅವ್ರಿಗೆ ಗೊತ್ತಿತ್ತು ಅಂಗಡಿ, ಹಾಗಾಗಿ ಅಲ್ಲೋಗಿದ್ವಿ. ಹೋಗಿ ನನ್ನ ಮಗನಿಗೆ ಎರಡು ಜೊತೆ ಬಟ್ಟೆ ತೊಗೊಂಬಂದ್ವಿ, ನೈಟಿ ರಿಸೆಪ್ಷನ್ಗೊಂದು ಮತ್ತು ಬೆಳಗ್ಗೆ ಧಾರೆಗೊಂದು. ಮುಂದೆ ಮದುವೆ ವಿಡಿಯೋ ಏನಾರು ಹಾಕ್ದಾಗ ಅಲ್ಲಿ ನೋಡಿರಂತೆ. ನಿಮ್ಗೇನಾರು ಅಕಸ್ಮಾತ್ ಬಟ್ಟೆ ಏನಾರು ಇಷ್ಟ ಆದಲ್ಲಿ ನನಗೆ ಕಮೆಂಟ್ ಮಾಡಿ, ನಾನು ಯಾವ ಅಂಗಡಿ ಏನು ಅಂತ ಹೇಳ್ತೀನಿ. ಪ್ರೈಸು ತುಂಬಾ ಕಮ್ಮಿ ಇತ್ತು, ಏನು ಏನಿರಲಿಲ್ಲ. ಒಂದು ಎಂಥ ಒಂದು ಜುಬ್ಬಾ ಟೈಪ್ ಏನೋ ತೊಗೊಂಡಿದ್ದೆ, ಅದು ಒಂದಕ್ಕೆ 1,500 ರೂಪಾಯಿ, ಇನ್ನೊಂದಕ್ಕೆ 1,500 ರೂಪಾಯಿ, 1,500 ರೂಪಾಯಿ ಕೊಟ್ಟೆ. ಸಖತ್ತಾಗಿತ್ತು, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿತ್ತು. ಆಮೇಲೆ ನನಗೆ ತಿರುಪತಿಗೆ ಹೋಗಬೇಕಿತ್ತು, ಹಾಗಾಗಿ ನಾನೊಂದು ಸೀರೆ ತೊಗೊಂಡೆ. ನನ್ನಲ್ಲಿ ಎಲ್ಲ ಥರ ಕಲರ್ದು ಸ್ಯಾರಿ ಇದೆ, ಆದರೆ ಪರ್ಪಲ್ ಇರಲಿಲ್ಲ. ಪರ್ಪಲ್ ಕಲರ್ದೊಂದು ಸ್ಯಾರಿ ತೊಗೊಳ್ಳೋಣ ಅಂತ ತೊಗೊಂಡೆ. 2-3 ಟ್ರೈ ಮಾಡಿದೆ, ನನಗೆ ಯಾಕೋ ಅದು ಇಷ್ಟ ಆಗಲಿಲ್ಲ, ಕಂಫರ್ಟು ಅನಿಸ್ಲಿಲ್ಲ. ಹಾಗಾಗಿ ಒಂದು ಫ್ಲವರ್ ಏನೋ ಇತ್ತಲ್ಲ ಆ ಸೀರೆ ತೊಗೊಂಡೆ. ಬರೀ 1,000 ರೂಪಾಯಿ ಅಷ್ಟೇ ಅದೊಂದು ಸೀರೆ. ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿತ್ತೆ. ಅಲ್ಲಿಂದ ಶಾಪಿಂಗ್ ಮುಗಿಸ್ಕೊಂಡು ಆಚೆಗೆ ಬಂದರೆ ಜನ ಅಂದರೆ ಜನ, ಒಳ್ಳೆ ಇರುವೆ ಲೈನಲ್ಲಿ ಹೋಗ್ತಿದ್ವಲ್ಲ ಹಂಗೆ ಹೋಗ್ತಿದ್ರು ಜನ. ಆ ಜನ ನೋಡ್ಬಿಟ್ಟು ಹೆದ್ರುಕೊಂಡು ನಾವು ಸೈಡಲ್ಲಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಿಂತಿದ್ದೀವಿ. ಅಷ್ಟು ಜನ ಸುಮ್ಮನೆ ನಿಂತಿದ್ರು ನಮ್ಮನ್ನ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಅವರೇ ಕರ್ಕೊಂಡೋಗಿ ಅವರೇ ಕರ್ಕೊಂಬರೋರು, ಅಷ್ಟು ಜನ ಇದ್ದರು. ನಾವು ಸೈಡಲ್ಲಿ ನಿಂತ್ಕೊಂಡ್ಬಿಟ್ವಿ. ಆಮೇಲೆ ಸಂದಿಗುಂದಿಲೆಲ್ಲ ರೋಡ್ ಮಾಡಿಕೊಂಡು, ಹೆಂಗಿದ್ರು ಚಿಕ್ಕಪೇಟೆಯಲ್ಲಿ 3-4 ಸತಿ ಹೋಗಿದ್ವಿ, ರೋಡ್ ಎಲ್ಲೆಲ್ಲಿರುತ್ತೆ ಹೆಂಗೆಂಗಿರುತ್ತೆ ಅಂದ್ಬಿಟ್ಟು ಗೊತ್ತಿತ್ತು. ಹಾಗಾಗಿ ಸಂದಿ ಪುಂದಿಲೆಲ್ಲ ನುಗ್ಗಿ ಬಂದು ಅಲ್ಲಿ ಸುಸ್ತಾಗಿ ಜ್ಯೂಸ್ ಕುಡ್ಕೊಂಡು ಆಮೇಲೆ ಸ್ವಲ್ಪ ಎನರ್ಜಿ ತೊಗೊಂಡು ಅಲ್ಲೇ ಸ್ವಲ್ಪ ಕುರ್ತಾಸ್ ತೊಗೊಳ್ಳೋಣ ಅಂತ ಬಂದ್ವಿ.
ನಾನು ಚಿಕ್ಕಪೇಟೆಯಲ್ಲಿ ಯಾವತ್ತೂ ಕುರ್ತಾಸ್ನೆಲ್ಲ ತೊಗೊಂಡಿರಲಿಲ್ಲ. ಆ್ಯಕ್ಚುಲಿ ಅದು ನಾನು ಕುರ್ತಾಸ್ ತೊಗೊಂಡಿಲ್ಲ, ನನ್ನ ತಂಗಿ ಕುರ್ತಾಸ್ ತೊಗೊಂಡ್ಲು, ನಮ್ಮ ಆಂಟಿ ಮಗಳು ತೊಗೊಂಡ್ಲು. ಆಮೇಲೆ ಕುರ್ತಾಸ್ ಎಲ್ಲ ತೊಗೊಂಡು ಸೀದಾ ಮೆಟ್ರೋ ಟೇಷನಿಗೆ ಬಂದ್ವಿ. ಮೆಟ್ರೋ ಟೇಷನಲ್ಲೂ ಕಾಲಿಡೋಕ್ಕೂ ಜನ ಇಲ್ಲ, ಅಷ್ಟು ಜನ ಇದ್ದರು. ಭಾನುವಾರ ಮಾತ್ರ ಚಿಕ್ಕಪೇಟೆಗೆ ಹೋಗಬಾರ್ದು, ಎವ್ವಿ ಜನ ಅಂದರೆ ಎವ್ವಿ ಜನ. ಇನ್ನು ನಾನು ನಮ್ಮ ಯಜಮಾನ್ರು ಶಾಪಿಂಗ್ ಮಾಡೋಕ್ಕೆ ಹೋದಾಗ ಜನ ಏನು ಅಷ್ಟೊಂದು ಇರಲಿಲ್ಲ. ಆವಾಗಲೂ ನಾನು ನನ್ನ ತಂಗಿನೇ ಹೋಗಿದ್ವಿ, ಜನ ಏನು ಅಷ್ಟೊಂದು ಇರಲಿಲ್ಲ. ಇವತ್ತು ಭಾನುವಾರ ಅಲ್ವಾ, ಹೆಂಗಿದ್ರು ಜನ ಇದ್ದೇ ಇರ್ತಾರೆ ಅಂದ್ಬಿಟ್ಟು ನಾವು ಮೊದಲೇ ಪ್ರಿಪೇರ್ ಮಾಡಿಕೊಂಡು ತಲೇಲಿ ಜನ ಇರ್ತಾರೆ ಜನ ಇರ್ತಾರೆ ಅಂತ ಹೋಗಿದ್ದು. ಅಲ್ಲಿ ಮೇನ್ ಏನಂದರೆ ಅಂಗಡಿ ಗೊತ್ತಿದ್ರೆ ಬೇಗ ಬೇಗ ಹೋಗಿ ಶಾಪಿಂಗ್ ಮಾಡ್ಕೊಂಬಂದ್ಬಿಡ್ಬೋದು. ಹಿಂಗೆ ನಿಮಗೆ ಚಿಕ್ಕಪೇಟೆಯಲ್ಲಿ ಅಂಗಡಿಗಳು ಗೊತ್ತಿದ್ದರೆ ಬೇಗ ಬೇಗ ಹೋಗಿ ಶಾಪಿಂಗ್ ಮಾಡ್ಕೊಂಬರ್ಬೋದು. ಅಂಗಡಿಗಳನ್ನ ಹುಡುಕಿ ಶಾಪಿಂಗ್ ಮಾಡ್ತೀವಿ ಅಂದರೆ ತುಂಬ ಲೇಟಾಗುತ್ತೆ, ತುಂಬ ಎನರ್ಜಿ ಬೇಕು. ಹಂಗಾಗಿ ಕುರ್ತಾಸ್ನೆಲ್ಲ ಹೋಗೋರು ಯಾರಾರ ಇದ್ದರೆ ಸ್ವಲ್ಪ ಮೈಂಡಲ್ಲಿ ಪ್ರಿಪೇರಾಗಿ ಯಾವ್ಯಾವ ಅಂಗಡಿಗೆ ಫಸ್ಟ್ ಹೋಗಬೇಕು ಅಂತ ಪ್ರಿಪೇರಾಗಿ ಹೋಗಿ. ನಾವು ಅಲ್ಲಿಂದ ಕುರ್ತಾಸ್ನೆಲ್ಲ ತಗೊಂಡು ಸೀದಾ ಮೆಟ್ರೋ ಟೇಷನ್ ಹತ್ರಕ್ಕೆ ಬಂದ್ವಿ. ಅಲ್ಲೇ ಅಣ್ಣಮ್ಮನ ದೇವಸ್ಥಾನದ ಹತ್ರ ಮುಂದೆ ಹೋದ್ವಿ ಅಷ್ಟೇ, ದೇವಸ್ಥಾನದೊಳಗೇನು ಹೋಗಲಿಲ್ಲ. ಮೆಟ್ರೋ ಟೇಷನ್ ಹತ್ರ ಬಂದ್ವಿ. ಮೆಟ್ರೋ ಟೇಷನ್ ಒಳಗೂ ಜನ ಅಂದರೆ ಜನ. ಟಿಕೆಟ್ ತೊಗೊಳಕ್ಕೆ ಒಂದು ಮುಕ್ಕಾಲು ಗಂಟೆ ಏನೋ ನಿಂತಿದ್ವಿ ಅಷ್ಟೇ ಇವತ್ತಿನ ವ್ಲಾಗು. ಆಮೇಲೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಅಲ್ಲಿಂದ ಬರೋದೇ ಒಂದು ಹರಸಾಹಸ ಥರ ಬಂದ್ವಿ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅದಕ್ಕೂ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಮರೀದೆ ಸಬ್ಸ್ಕ್ರೈಬ್ ಆಗಿ. Thank you so much.